ಐದು ದಿನಗಳ ಹಿಂದೆ ವ್ಯಕ್ತಿ ನಾಪತ್ತೆ ಪ್ರಕರಣ ನಿನ್ನೆ ದಿವಸ ಸೋಮವಾರ ಸಂಜೆ ಶವವಾಗಿ ಪತ್ತೆ. ಅರಸೀಕೆರೆ ನಗರದ ಲಕ್ಷ್ಮೀಪುರ ಬಡಾವಣೆಯ ನಿವಾಸಿಯಾದ ಅರವತ್ತೊಂಬತ್ತು ವರ್ಷದ ಎಚ್ ಆರ್ ಮಂಜುನಾಥ್ ಮಾರ್ಚ್ ಇಪ್ಪತ್ತೇಳರಂದು ಸಂಜೆ ಮನೆಯಿಂದ ವಾಯು ವಿಹಾರಕ್ಕೆ ಅಂತ ಹೊರಹೋದವರು ಇದುವರೆಗೂ ಕೂಡ ಮನೆಗೆ ಬಂದಿಲ್ಲ. ಆದರೆ ಅವರು ಬಳಸುತ್ತಿದ್ದಂತಹ ದ್ವಿಚಕ್ರ ವಾಹನ ಮತ್ತು ಮೊಬೈಲ್ ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮತ್ತಿಹಳ್ಳಿ ಗೇಟ್ ಸಮೀಪದ ರಾಷ್ಟ್ರೀಯ ಹೆದ್ದಾರಿ ಬಿಎಚ್ ರಸ್ತೆಯ ಬದಿಯಲ್ಲಿ ಅನಾಥವಾಗಿ ಬಿದ್ದಿರುವುದು ಪತ್ತೆಯಾಗಿದ್ದು, ಇದುವರೆಗೂ ಎಚ್ ಆರ್ ಮಂಜುನಾಥ್ ಮನೆಗೆ ಬಾರದ ಹಿನ್ನೆಲೆಯಲ್ಲಿ ಅವರ ಧರ್ಮಪತ್ನಿ ಸರೋಜ ನಿಂಬಣ್ಣನವರು ಅರಸೀಕೆರೆ ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಸೋಮವಾರ ಸಂಜೆ ಕಂತಿಹಳ್ಳಿ ಬಳಿ ಇರುವ ಅರಸಿ ಉದ್ಯಾನವನ ಪಾರ್ಕ್ ಶ್ರೀ ದೊಡ್ಡಮ್ಮ ದೇವಸ್ಥಾನದ ಬಳಿ ಇರುವ ಕಸ್ತೂರಿಬಾ ಶಿವಾರದ ಹತ್ತಿರ ಶವವಾಗಿ ಪತ್ತೆಯಾಗಿದ್ದು, ಕೊಲೆ ಎಂದು ಸಂಶಯ ವ್ಯಕ್ತಪಡಿಸಿದ ಪತ್ನಿ ಹಾಗೂ ಸಂಬಂಧಿಕರು ಅರಸೀಕೆರೆ ಗ್ರಾಮಾಂತರ ಪೊಲೀಸ್ ಠಾಣೆ ದೂರನ್ನ ದಾಖಲಿಸಿಕೊಂಡಿದ್ದಾರೆ. ನಂತರ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸೂಚನೆಗೆ ಹಾಸನದ ಡಾಗ್ ಸ್ಕ್ವಾಡ್ಸ್ ಹಾಗೂ ಮೈಸೂರು ಹಾಗೂ ಹಾಸನ ಬೆರಳು ತಜ್ಞರು ಕೊಲೆಯಾದ ವ್ಯಕ್ತಿ ಮಂಜುನಾಥ್ ರವರ ಬಳಿ ಗುರುತಿನ ತಪಾಸಣೆ ಹಲವು ವಸ್ತುಗಳನ್ನು ಸಂಗ್ರಹಿಸಿ ಮೈಸೂರಿನ ಎಫ್ಎಸ್ಐಎಲ್ ವರದಿಗೆ ಕಳುಹಿಸಿಕೊಡಲಾಗಿದೆ. ನಂತರ ಶವವನ್ನ ಹಾಸನದ ಏಮ್ಸ್ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ಕೊಂಡೊಯ್ಯಲಾಯಿತು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ police additional S P, Arsikere police ಉಪ ವಿಭಾಗದ ಡಿವೈಎಸ್ಪಿ ಲೋಕೇಶ್ ಹಾಗೂ ಅರಸೀಕೆರೆ ಗ್ರಾಮಾಂತರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಚಂದ್ರಶೇಖರ್, ಗ್ರಾಮಾಂತರ ಪೊಲೀಸ್ ಠಾಣೆ ಎಸ್ಐ ರಂಗಸ್ವಾಮಿ, ಅರಸೀಕೆರೆ ನಗರ ಪೊಲೀಸ್ ಎಸ್ಪಿ ಕಾನ್ಸ್ಟೇಬಲ್ ಸಿದ್ದೇಶ್ ಹಾಗೂ ಗ್ರಾಮಾಂತರ ಪೊಲೀಸ್ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.